ನಮಸ್ಕಾರ. ಇಂದು ನಮ್ಮ ಜೊತೆಗೆ ದಾಂಡೇಲಿಯ ಅಂತರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ
ನಿರ್ದೇಶಕ
ನಿರ್ದೇಶಕರಾದ ಶ್ರೀ ಫಿರೋಜ್ ಫಿರ್ಜಾದೆಯವರು ನಮ್ಮ ಜೊತೆ ಇದ್ದಾರೆ. ಇಂದು ಅವ್ರ ಜೊತೆಗೆ ನಾವು ಸ್ವಲ್ಪ ಮಾತಾಡುವ. ಸರ್ ನಮಸ್ಕಾರ ಸರ್.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಸರ್, ಈಗ ಮೊನ್ನೆ ತಾನೇ ಸಲ್ ಕೆಲ ದಿನಗಳ ಹಿಂದೆ ನೀವು ಎಂಬತ್ತನೇ ಹುಟ್ಟು ಹಬ್ಬವನ್ನು ಆಚರಿಸ್ಕೊಂಡಿರಿ ಸರ. ನೀವು ಬೆಳೆದು ಬಂದ ದಾರಿ, ಮಾಡಿದ ಸಾಧನೆ ಅಮೋಘ ಸರ. ಆಡು ಮುಟ್ಟದ ಎಲೆ ಇಲ್ಲ, ನೀವು ಇರದೇ ಒಂದು ಯಾವುದೇ ಕ್ಷೇತ್ರ ಇಲ್ಲ ಅಂತ ಹೇಳ್ಬೋದು ಸರ. ನಿಮ್ಮ ಬಾಲ್ಯದ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸರ?
ಹೌದು, ಚಿಕ್ಕಂದಿನಲ್ಲೇ ನನಗೆ ಸ್ವಲ್ಪ ನಮ್ಮ ತಂದೆ ತಾಯಿಯವರು ಅಪರೂಪವಾಗಿ ಸಾಕಿದರು. ಯಾಕಂದರೆ ನನಗಿಂತ ದೊಡ್ಡವರು ನಮ್ಮ ಅಕ್ಕ ಮತ್ತು ಅಣ್ಣ ಇಬ್ಬರು ವೈಕುಂಠವಾಸ ಆಗಿದ್ದರು. ಆದ್ದರಿಂದ ಸ್ವಲ್ಪ ಬೆಳವಣಿಗೆ, ಪ್ರಾಥಮಿಕ ಬೆಳವಣಿಗೆ ನಂದು ಮನೆಯಲ್ಲೇ ಆಯಿತು. ಸ್ಕೂಲ್ ಹೋಗಲಿಕ್ಕೆ ಅವಕಾಶ ಕೊಡಲಿಲ್ಲ, ಆ ಪರಿಸ್ಥಿತಿ ನಂದಿತ್ತು. ಹಾಗೆ ಹೇಗೆ ಮಾಡಿ seventh standard board exam pass ಮಾಡಿದೆ. ಆಮೇಲೆ ನಾವು ಡಿಸ್ ಡಿಸ್ಟಿಕ್ ಲೆವೆಲ್ನಲ್ಲೇ ಎಜುಕೇಷನ್ ಕಳಿಸಾಯಿತು. ಅಲ್ಲೇ ಏಯ್ತ್ ನೈನ್ತ್ ಸ್ಕಾಲರ್ಶಿಪ್ ಬಾಯ್ ನಂತರ ಕರಿತಿದ್ದರು ನನಗೆ. ಅರವತ್ತು ರೂಪಾಯಿ ಪ್ರತಿ ತಿಂಗಳ ನೈನ್ಟೀನ್ ಸಿಕ್ಸ್ಟಿದಲ್ಲೇ ನನಗೆ ಸ್ಕಾಲರ್ಶಿಪ್ ಸಿಗ್ತಿತ್ತು. ಅದೇ ರೀತಿ side by side artisan training institute ಅಂತಿತ್ತು, ಅವರು ಅರವತ್ತು ರೂಪಾಯಿ ನನಗೆ ಕೊಡ್ತಿದ್ದರು ಪರ್ ಪರ್ ಮಂತ್. ಒಂದೂರ ಟ್ವೆಂಟಿ ರುಪೀಸ್ ಪಾಕೆಟ್ ಮನಿ, ಅದು ನಮ್ಮ ಮನೆಯವರು ಕೊಡೋದು ಬಿಟ್ಟು ಇಷ್ಟು ನನಗೆ ಸಿಗ್ತಿತ್ತು. ಆಮೇಲೆ ಹಾಗೆ ಒಂದು ಒಂದು ಕಾರಣಕ್ಕಾಗಿ ದಾಂಡೇಲಿಗೆ ಬರಬೇಕಾಯಿತು. ದಾಂಡೇಲಿಗೆ ಬಂದ ನಂತರ ಅಕಸ್ಮಾತ್ ಬೋರ್ಡ್ ನೋಡಿದೆ, ವಾಂಟೆಡ್ ಬೋರ್ಡ್ ಬರೆದಿತ್ತು. ಅಲ್ಲಿ ಕೆಲವೊಂದು ಸರ್ವಿಸ್ ಇದ್ದು, ನಾನು ಅಪ್ಲಿಕೇಶನ್ ಕೊಟ್ಟೆ, ಭರ್ತಿ ಆದೆ. ಬಿಗಿನಿಂಗ್ನಲ್ಲಿ ಪೇಪರ್ ಮಿಲ್ನಲ್ಲಿ ಭಾಳ ಪ್ರಾಬ್ಲಮ್ ಇತ್ತು, ತ್ರಾಸಿತ್ತು. ನಂತರ ಪೇಪರ್ ಮಿಲ್ನಲ್ಲೇ ಸುಮಾರು ಇಪ್ಪತ್ತೈದು ವರ್ಷ W C P M paper mill association ಅಂತ ನಾನು ಅಲ್ಲೇ ಅಧ್ಯಕ್ಷ ಇದ್ದೆ ಸುಮಾರು ಇಪ್ಪತ್ತೈದು ವರ್ಷ. ಆಮೇಲೆ ನೈನ್ಟೀನ್ ನೈಂಟಿ ಫೈವ್ದಲ್ಲೇ ಪೇಪರ್ ಮಿಲ್ಲಿಂದ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾನು ಎಲೆಕ್ಷನ್ ನಿಂತೆ. ಅಲ್ಲೇ ಗಣ್ಯರು ಗಣ್ಯರಿದ್ದರು, ಡಾಕ್ಟರ್ ಕಟಾವ್ಕರ್, ಡಾಕ್ಟರ್ ಕ್ಯಾಪ್ಟನ್, ಅವರು ಇವರು ಕಲ್ಗುಟ್ಕರ್ ಅಂತ ಲೀಡಿಂಗ್ ಲೀಡರ್ಸ್ ಇದ್ದರು. ಆದರೂ ಎಲ್ಲರೂ ಡೆಪೋ ಡೆಪಾಸಿಟ್ ಹೋಯಿತು. ನಾನು ನನಗೆ ಬಿ ಜೆ ಪಿಯಿಂದ ಅಲ್ಲಿ ಇದ್ದಂಥ ನಮ್ಮ ವಾರ್ಡ್ ಜನ ನನಗೆ ಬಹು ಚೆಂಡು ಮತ ಏನಂತಾರೆ ಅದರಿಂದ ನನಗೆ ಆರ್ಸಿ ಪ್ರಚಂಡ ಮತದಿಂದ ನನಗೆ ಆರಿಸಿ ತಂದರು.
ಪ್ರಚಂಡ ಮತ.
ಸುಮಾರು ಐದು ಆರು ವರ್ಷ ಇಲ್ಲಿ ಕೆಲಸ ಮಾಡಿದೆ.
ಹಿಂದಿ ಮೇ
ಆಮೇಲೆ ಅಂಗನವಾಡಿ ನಮ್ಮಲ್ಲಿ ಭಯಂಕರ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿಯಲ್ಲಿ ಅಂಗನವಾಡಿ ಇತ್ತು ಕ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಅವ್ರಿಗೆ ಯಾರೂ ಲೀಡರ್ ಗಿಡರ್ ಇದ್ದಿದ್ದಿಲ್ಲ. ಅವ್ರಿಗೆ A I T C application ಕೊಟ್ಟು ಅವ್ರಿಗೆ ಫುಲ್ ಆರ್ಗನೈಸ್ ಮಾಡಿ ಇವತ್ತು ತನ್ನ ಕಾಲಿನಲ್ಲಿ ನಿಂತು ನಿನ್ ನಿಲ್ಲುವಂಥ ಶಕ್ತಿ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ನಾನು ಕೊಟ್ಟೆ. ಅವ್ರು ಇವತ್ತು ನನಗೆ ಅಭಿಮಾನ ಕೊಡ್ತಾರೆ. ಅಂಗನವಾಡಿ ಕಾರ್ಯಕರ್ತರು ಇವತ್ತು ಪೂರಾ ಯು ಯು ಕೆ ಡಿಸ್ಟಿಕ್ನಲ್ಲಿ ಅವರಿಗೆ ಯೂನಿಯನ್ ಅಂದ್ರೇನು, ಡಿಮಾಂಡ್ಸ್ ಅಂದ್ರೇನು, ಅದೆಲ್ಲ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವರಿಗೆ ಸಮಾಧಾನ ಮಾಡಿ ಈಗ ಹೊರಗೆ ಬಂದೇನೆ. ಆನಂತರ ಇಲ್ಲೇ ದಾಂಡೇಲಿಯಲ್ಲಿ ಹಲವಾರು ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡಿದೆ. ಹಲವಾರು ಇದು ಏನು ಅವಾರ್ಡ್ಸ್ ಅವು ನಮಗೆ ಪ್ರತಿ ಸಂಘಟನೆ ಸಂಘಟನೆದವರು ಕೊಟ್ಟಿದ್ದಾರೆ. ಆದರೆ ಮೊನ್ನೆ ಒಂದು ಶ್ರೇಷ್ಠವಾದ ಕಿತ್ತೂರು ರಾಣಿ ಚೆನ್ನಮ್ಮ ಅವಾರ್ಡ್ ಇಂದ ನನಗೆ ಅವರು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಈ ಅವಾರ್ಡ್ ಸಣ್ಣದು ದೊಡ್ಡದು ಅಂತ ಹೇಳಕ್ಕೆ ಹೋಗಲ್ಲ. ಆದರೆ ಈ ಅವಾರ್ಡ್ ಇಡೀ ಕರ್ನಾಟಕದಲ್ಲಿ, ಇಡೀ ಮಹಾರಾಷ್ಟ್ರದ ಜಿಲ್ಲೆ, ಮಹಾರಾಷ್ಟ್ರ ಸ್ಟೇಟ್ನಲ್ಲಿಯೂ ಸಹ ಇದರ ಪ್ರಚಾರ ಆಗಿದೆ. ಎಲ್ಲರೂ ವಿಶ್ ಮಾಡ್ಲಿಕ್ಕತ್ತಾರೆ, ಎಲ್ಲರೂ ಕಾಂಗ್ರ್ಯಾಚುಲೇಷನ್ ಹೇಳಕತ್ತಾರೆ. ಸೊ ನನಗೆ ಈ ಅವಾರ್ಡ್ ಕೊಟ್ಟಿದ್ದಕ್ಕೆ ಅವರೆಲ್ಲ ಸಂಘಟನೆದವ್ರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮತ್ತು ಈ ನಮ್ದು ಒಂದು ನಾಲ್ಕು ವರ್ಷ ವರ್ಷಗಳ ಹಿಂದೆ ನಾನು ಒಂದು ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತ ಒಂದು ಓದಿದ್ ಓದಿದ್ದೆ. ಒಬ್ಬರು ಬಂದರು ನನ್ನ ಕಡೆ, ಸರ್ ಇದು ಆರ್ಗನೈಸ್ ಮಾಡಿ ನೀವು ಅಂತ. ಸೊ ಆವಾಗ ನಾನು ಇಂಟರ್ನಲ್ ಇಂಟರ್ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತ ಒಂದು ಆರ್ಗನೈಸೇಷನ್, ಅದು ದಿಲ್ಲಿ ಮತ್ತು ಜೆನೀವಾ ಫಾರಿನ್ದಲ್ಲಿ ಅಫಿಲೇಟೆಡ್ ಇದೆ. ಅವ್ರ ಸಹಾಯದಿಂದ ಇದು ಅಫಿಲೇಟೆಡ್ ಮಾಡಿ ನನಗೆ ಕರ್ನಾಟಕದಲ್ಲಿ ಅವರು ಮೊದಲು ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು, ಈಗ ನನಗೆ ಡೈರೆಕ್ಟರ್ ಸ್ಟೇಟಸ್ ಮಾಡಿದ್ದಾರೆ. ಹೀಗೆ ಮುಂದೆ ಅವರು ನನಗೆ ಪ್ರೋತ್ಸಾಹ ಕೊಡ್ಲಿಕ್ಕತ್ತಾರ, ಮುಂದೆ ಬರ್ರಿ, ನಾಲ್ಕು ಡಿಸ್ಟಿಕ್ ಆಗಲಿ, ಸೌತ್ ಸೌತ್ ಡಿಸ್ಟಿಕ್ ಅಧ್ಯಕ್ಷ ಆಗ. ಆದರೆ ನನಗೆ ಈ ವಯಸ್ಸಿನಲ್ಲಿ ನನಗೆ ಟೈಮ್ ಇಲ್ಲ, ನಾ ಆಗೋದಿಲ್ಲ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ. ಇದ ಒಂದು ನಾಲ್ಕು ವರ್ಷದಿಂದ ದಾಂಡೇಲಿಯಲ್ಲಿ ಈ ಆರ್ಗನೈಸೇಷನ್ ನಡೆಸಿ ಹಲವಾರು ಪ್ರಾಬ್ಲಮ್ಸ್, ಲೇಡೀಸ್ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದ್ದರೆ ಅವ್ರ ಪ್ರಾಬ್ಲಮ್ ಸಾಲ್ವ್, ಲ್ಯಾಂಡ್ ಪ್ರಾಬ್ಲಮ್ಸ್ ಅಥವಾ ನಗರಸಭೆ ಪ್ರಾಬ್ಲಮ್, ಡಿ ಸಿ ಹತ್ತಲ್ಲಿ ಹೋಗಬೇಕು ಅಥವಾ ಕಮಿಷನಲ್ಲಿ, ತಹಸೀಲ್ದಾರ್ ಯಾವ ಲೆವೆಲಲ್ಲಿ ಹೋಗಬೇಕು, ನಮ್ಮ ಆರ್ಗನೈಸೇಷನ್ ಹೋಗಿ ಅಲ್ಲಿ ಕೂತು ಅವ್ರದ್ದು ಸೆಟಲ್ಮೆಂಟ್ ಮಾಡಿ ಬರ್ತೀವಿ. ನಮ್ಮ ನಮ್ಮದು ಇದು ಪೊಲಿಟಿಕಲ್ ಆರ್ಗನೈಸೇಷನ್ ಅಲ್ಲ, ಇದು ವೆರಿ ಫ್ರೀ ಆರ್ಗನೈಸೇಷನ್. ನಮ್ಮಿಂದ ಕೆಲಸ ಆದ್ರೆ ನಾವು ಮಾಡ್ತೀವಿ, ಇಲ್ಲಾಂದ್ರೆ ಅವ್ರು ರಿಕ್ವೆಸ್ಟ್ ಮಾಡ್ತೀವಿ, ಆಗೋದಿಲ್ಲ ಅಂತ. ಇದಕ್ಕೆ ಪೊಲಿಟಿಕಲ್ ಯಾವುದೋ ಪಾರ್ಟಿಗೆ ನಾವು ಸಂಬಂಧ ಇಲ್ಲ.
ಸರ್, ನೀವು ರಾಜಕೀಯ ರಂಗದಲ್ಲಿಯೂ ಇದ್ರಿ ಅಂತ ನಾ ಕೇಳಲ್ಪಟ್ಟಿದ್ದೇನೆ ಸರ್. ಅದ ಅದೇ ಯಾವ ತರ ನೀವು ಹೋದ್ರಿ, ಆಮೇಲೆ ನೀವು ಅಲ್ಲಿ ಏನ್ ಅಚೀವ್ಮೆಂಟ್ ಮಾಡಿದ್ರಿ ಸ್ವಲ್ಪ ಹೇಳ್ರಿ ಸರ್.
ರಾಜಕೀಯದಲ್ಲಿ ಹೋಗಲಿಕ್ಕೆ ನಾನು ಬ ನೈಂಟಿ ಫೈವ್ದಲ್ಲಿ ನಂದು ಚಿಕ್ಕ ವಯಸ್ಸಿತ್ತು, ನನಗೆ ಪಾಲಿಟಿಕ್ಸ್ ಬರ್ತಿದ್ದಿಲ್ಲ. ಒಂದು ಗ್ರೂಪ್ ಜೊತೆಗೆ ನಾನು ಹಳ್ಳ್ಯಾಲ್ಗೆ ಹೋಗಿದ್ದೆ. ಅಲ್ಲಿ ರಾಜಮಾತಾ ವಿಜಯರಾಜ್ ಸಿಂಧ್ಯಾ ಅಂತ ಬಂದಿದ್ರು. ಅವ್ರದ್ದು ಭಾಷಣ ಹಿಂದಿಯಲ್ಲಿತ್ತು ಮತ್ತು ಕ ಹಲವಾರು ದೊಡ್ಡ ದೊಡ್ಡ ಗಣ್ಯರು ಕರ್ನಾಟಕ ಸ್ಟೇಟ್ ಲೀಡರ್ ಬಂದಿದ್ರು. ಯಾರೋ ಏನೋ ಗೊತ್ತಿಲ್ಲ, ಅವ್ರು ನನಗೆ ಧುಮುಕಿದ್ದು ಬಿದ್ದರು, ನೀವು ಮಾತಾಡ್ರಿ ಮಾತಾಡ್ರಿ ಅಂದ್ಕೊಳ್ಳಿ. ನಾವು ಹೋಗಿ ಸ್ಟೇಜ್ ಮೇಲೆ ನಾನು ಮಾತಾಡಿದೆ. ಆ ಏನು ಸ್ಪೀಚನ್ನ ಆ ದಿವಸ ನಾನು ಕೊಟ್ಟಿದ್ದೆ ರಾಜಮಾತಾ ವಿಜಯರಾಜ್ ಸಿಂಧ್ಯಾ ಅವರು ನನಗೆ ಅವಾರ್ಡ್ ಕೊಟ್ಟರು. ಅವರು ಸ್ಯಾಂಡಲ್ವುಡ್ ಗಾರ್ಡನ್ ಮಾಡಿ, ನೀವು ಮುಂದೆ ಬಾರಪ್ಪ, ನನ್ನ ನಿಂದ ನಿನ್ನ ಮೇಲೆ ನನ್ನ ಆಶೀರ್ವಾದ ಇದೆ, ರಾಜಮಾತನ ಆಶೀರ್ವಾದ ಕೊಟ್ಟರು. ಅದೇ ಫಸ್ಟ್ ಡೇ ನನ್ನ ಪಾಲಿಟಿಕ್ನಲ್ಲಿ ಎಂಟ್ರಿ ಆಗಿದ್ದು. ಅಲ್ಲಿಂದ ಇನ್ನೂವರೆಗೆ ಪಾಲಿಟಿಕ್ಸ್ನ ಸೈಡ್ ಇಟ್ಟು ಈ ಹ್ಯೂಮನ್ ರೈಟ್ಸ್ ಕೆಲಸ ಮಾಡ್ತಾ.
ಮತ್ತೆ ಸರ್, ತಾವು ಒಬ್ರು ಕವಿ ಅಂತ ನಾ ಕೇಳಲ್ಪಟ್ಟೆ ಸರ್. ನೀವು ಒಳ್ಳೆಯ ಕವನಗಳನ್ನ ಬರಿತೀರಿ ಅಂತ. ನಿಮ್ದು ಏನಾದ್ರೂ ಕವನಗಳ ಮ್, ಸಂಚಿಕೆ ಏನಾದ್ರೂ ಬಿಡುಗಡೆ ಆಗಿದೆಯಾ ಅಥವಾ ನೀವು ಹಂಗೆ ಕವನಗಳನ್ನ ಬರಿತೀರಿ? ಇದು ಆಸಕ್ತಿ ನಿಮ್ಗೆ ಹೆಂಗ್ ಬಂತು ಸರ್? ನಿಮ್ ಫ್ಯಾಮಿಲಿಯಿಂದ ಬಂತಾ ಅಥವಾ ನೀವೇ ರೂಢಿಸ್ಕೊಂಡಿದ್ ಸರ್ ಇದು?
ಇದು ನಮ್ಮ ಕಾಕ ಅವರು ರೈಟರ್ ಇದ್ದರು, ಹುಸೇನ್ ಖಾನ್ ಇನಾಮದಾರ್ ಅಂತ. ಆಮೇಲೆ ನನಗೆ ಫಿಲ್ಮಿ ಭಾಳ ಇಂಟ್ರೆಸ್ಟು. ಒಂದೊಂದು ಪಿಕ್ಚರ್ ನಾನು ಐವತ್ತು ಸಲ ಎಪ್ಪತ್ತು ಸಲ ನೋಡ್ತಿದ್ದೆ. ಆ ಬೋರ್ಡ್ ಎಳಿಬೇಕು ಅಲ್ಲಿವರೆಗೆ. ಹೀಗಾಗಿ ದೊಡ್ಡ ದೊಡ್ಡ ಕವಿಗಳು ಅಲ್ಲಿ ನಾ ಬೋರ್ಡ್ ಮೇಲೆ ನೋಡಿದೆ, ಶಕೀಲ್ ಬದಾಯಿ ಅಂತ ಕವಿ, ನೌಷದ್ ಅಂತ ಮ್ಯೂಸಿಕ್ ಡೈರೆಕ್ಟರ್. ಈಗ ನನಗೆ ಬಂದು ಒಂದು ತಲೆಯಲ್ಲಿ ಹೋಗ್ತದು. ಆಮೇಲೆ ಹಲವಾರು ಕಡೆ ಈ ರೈಟ್ಸ್ ನಡೀತು. ಸೊ ಆವಾಗ ಒಂದು ನನ್ನ ತಲೆಯಲ್ಲಿ ಬಂತು ಇದ್ರ ಬಗ್ಗೆ ಏನೋ ವಿಷಯ ಬರೀಬೇಕು ಅಂತ. ಅದು ಫಸ್ಟ್ ಕವಿತಾ ನಂದು ನೈನ್ಟೀನ್ ಸಿಕ್ಸ್ಟಿ ಫೋರ್ದಲ್ಲಿ ನಾನು ಬರೆದಿದ್ದು. ಅದರ ವಿಷಯ ಇತ್ತು ಅಮೀರ್ ಕ್ಯಾ ಗರೀಬ್ ಕ್ಯಾ, ಇದು ಅದು ಟೈಟಲ್ ಇತ್ತು. ಆ ಟೈಟಲ್ ಗುಂಚಾ ಅಂತ ಒಂದು ಪೇಪರ್ ಬರ್ತಿತ್ತು, ಅದರಲ್ಲಿ ಹಿಟ್ ಆಯಿತು. ಈ ಈ ಅದರಲ್ಲಿ ಸಂಕ್ಷಿಪ್ತವಾಗಿ ನಾನು ಹೇಳಬೇಕಂದ್ರೆ, ಆ ಕವನದಲ್ಲಿ, ಆ ಕ ಕವಿತಾದಲ್ಲಿ ಹಿಂದೂ ಮತ್ತು ಮುಸಲ್ಮಾನರದ ಬಗ್ಗೆ ಫೋರ್ಸ್ ಕೊಟ್ಟಾಗಿದೆ. ಯಾಕಂದರೆ ಹಿಂದೂ ರಕ್ತ ಒಂದೇ, ಮುಸಲ್ಮಾನ್ ರಕ್ತ ಒಂದೇ. ವೈಲೆನ್ಸ್ ಆದಾಗ ಅವು ಯಾವ ಹಿಂದೂ ಯಾಕೆ ಮುಸ್ಲಿಂ ಗೊತ್ತಾಗಲ್ಲ. ಆ ಬ್ಲಡ್ ಹೋಗ್ತದೆ. ಆ ಬ್ಲಡ್ ನೋಡಿ ಆ ಮೌಲಾನ ಮತ್ತು ಸಾಧು ಅವರು ವಿಚಿತ್ರ ಅನ್ನಿಸ್ತದೆ, ಈ ಖೂನ್ ದೋನೋ ಕಾ ಖೂನ್ ಕ್ಯೂ ಮಿಲ್ ರಹಾ ಹೈ, ಅಮೀರ್ ಕ್ಯಾ ಗರೀಬ್ ಕ್ಯಾ, ಖೂನ್ ಕಾ ರಂಗ್ ತೋ ಏಕ್ ಹೈ. सो इसको दोनों को जुदा कर दो, अलग कर दो, तो खून हंसता रहा, खून रोता रहा, दोनों आपस में गले मिलते रहे, हिंदू क्या मुसलमान क्या, खून का रंग तो एक है. ಇದು ಫಸ್ಟ್ ಕವಿತಾ ನಂದು.
ಮತ್ತೆ ಸರ್, ನೀವು ಧಾರ್ಮಿಕ ಕ್ಷೇತ್ರದಲ್ಲಿ ಆ, ಅನೇಕರಿಗೆ ಸಹಾಯ ಮಾಡಿದ್ದೀರಿ ಅಂತ ನಾನು ಕೇಳಿದ್ದೀನಿ. ನೀವು ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ, ಆದ್ರೂ ನಾನು ಇವತ್ತು ರಿ- ಆ, ನನ್ನ ಆ, ಮನಸ್ಸಿಂದ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನೀವು ಧಾರ್ಮಿಕವಾಗಿ ಹೆಲ್ಪ್ ಮಾಡಿದ್ರೆ ನಮ್ಗೆ ಸ್ವಲ್ಪ ಹೇಳ್ಬೇಕು ಸರ್.
ಇಲ್ಲ, ನಾನು ಅದು ಹೇಳಲಿಕ್ಕೆ ಬಯಸೋದಿಲ್ಲ, ಯಾಕಂದ್ರೆ
ಆಮೇಲೆ ಮೊನ್ನೆ ನೀವು ಒಂದು ಇಲೆಕ್ಷನ್ ಆಯ್ತು, ಚುನಾವಣೆ ಆಯ್ತು, ಅದರಲ್ಲೂ ನೀವು ಪಾಲ್ಗೊಂಡಿದ್ದೀರಿ ಅಂತ ನಾ ಕೇಳಿದ್ದೇನೆ ಸರ್.
ಹೌದು ಹೌದು
ಅದರ ಬಗ್ಗೆ ಸಂಕ್ಷಿಪ್ತ ಒಳಗೆ ಒಂಚೂರು ಹೇಳ್ರಿ ಸರ್.
ನೋಡಿ, ಈ ದಾನ ಪುಣ್ಯ ಐತೆ ನಮ್ಮ ಧರ್ಮದಲ್ಲಿ ಹೇಳಬಾರ್ದು, ಈ ಕೈಲಿ ಕೊಟ್ಟದ್ದು ಈ ಕೈಲಿ ಹೇಳಬಾರ್ದು ಅಂತ ಇದು ಶಾಸ್ತ್ರ ಇದೆಯಲ್ಲ, ಇದು ಕಂಪಲ್ಸರಿ ಇದೆ ಒಂದು. ಆದರೂ ಸಹ ಯಾರು ಬಂದರೆ ನಾನು ಏನಾದರೂ ನಮ್ಮಲ್ಲಿ ಇದೆ ಅಷ್ಟು ಕೊಟ್ಟು ನಾವು ಅವ್ರು ಸಹಾಯ ಮಾಡ್ತೀವಿ. ಈಗ ಸ್ಟೂಡೆಂಟ್ಸ್ ಬಂದಾರ ಇಬ್ಬರು, ಅವರು ಅಪ್ಪ ಬಿಟ್ಟು ಹೋಗಿದ್ದಾನೆ. ಆ ಇಬ್ಬರು ಮಕ್ಕಳಿಗೆ ಅರಬಿ ಸ್ಕೂಲ್ ಮತ್ತು ಉರ್ದು ಸ್ಕೂಲ್, ಆ ಎರಡು ಎರಡಕ್ಕೂ ನಾವು ಹಣ ಕೊಟ್ಟು ಅವ್ರಿಗೆ ಇದು ಮಾಡಕತ್ತಾರೆ. ಮತ್ತು ಕೆಲವೊಮ್ಮೆ ನಾನು ಸ್ಕೂಲ್ಗೆ ಹೋಗ್ತೀನಿ, ಹೋಗಿ ಮಕ್ಕಳಿಗೆ ಅಡಾಪ್ಟ್ ಮಾಡ್ತೀನಿ. ಅವರು ಪೂರ ಎಜುಕೇಷನ್, ಅವರು ಅರಬಿ ಗಿರ್ಬಿ ಏನಿದೆ ಅದು ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಇದಕ್ಕೆ ತುಂಬ ನನ್ನ ನನ್ನ ಮೇಲೆ ಸಹಾಯ ಉಪಕಾರ ಅಂದ್ರೆ ದೇವ್ರದ್ದು ಇದೇ ಇದೆ. ನನ್ನ ಮಗ ಸಖತ್ತು ನನಗೂ ಸಹಾಯ ಮಾಡ್ತಾನೆ. ಯಾವುದೋ ಕಾರ್ಯಕ್ರಮ ಇದ್ದರೆ ಹಣ ಕಳಿಸ್ತಾನೆ, ನೀವು ಮಾಡಿರಿ, ನಿಮ್ಮದು ಒಂದು ನಮ್ಮ ಮನೆತನದಲ್ಲಿ ಒಂದು ಹೆಸರು ಇರಲಿ ಅಂತ ಅವ ಭಾಳ ಹೆಲ್ಪ್ ಮಾಡ್ತಾನೆ. ಅಂಥ ಮಗ ಸಿಗೋದು ಭಾಳ ಕಷ್ಟ. ಅವನಿಂದ ನನ್ನ ಜೀವನದಲ್ಲಿ ಸಾಕಷ್ಟು ಪರಿವರ್ತನೆ ಬಂದಿದೆ ಮಗಳಿಂದ. ಯಾಕಂದ್ರೆ ಬೇರೆ ರೂಟ್ಸ್ ಚೇಂಜ್ ಚೇಂಜ್ ಆಗ್ತಾವಲ್ಲ, ಅದು ಎಲ್ಲ ಬಂದಾಗ್ಯಾವೆ. ನಾನು ಹಜ್ ಮಾಡಿದ್ದೇನೆ, ಉಮ್ರಾ ಮಾಡಿದ್ದೇನೆ. ಬೇರೆ ಯಾವುದೋ ರೂಟ್ ಅನ್ಯಾಯದ ಅಥವಾ ಮಾಡಲಿಕ್ಕೆ ಹೋಗೋದಲ್ಲ, ನ್ಯಾಯ ನ್ಯಾಯ ಕೊಡೋದು ಅಷ್ಟೇ ಮಾಡ್ತೇನೆ. ಅದು ಈಗ ನನಗೂ ಬೇರೆ ಮಾಡಲಿಕ್ಕೆ ಆಗಲ್ಲ ಈ ಈ ಈ ಪರಿಸ್ಥಿತಿಯಲ್ಲಿ.
ಈಗ ನಿಮ್ಮ ಬಾಳ ಸಂಗಾತಿ ಆಗಿರಬಹುದು, ನಿಮ್ಮ ಮಕ್ಕಳ ಬಗ್ಗೆ ಒಂದು ಸಂಕ್ಷಿಪ್ತ ಪರಿಚಯ ಕೊಡ್ರಿ ಸರ. ಅಂದ್ರೆ ನೀವು ವಿದೇಶಕ್ಕೂ ಹೋಗ್ತೀರಲ್ಲ, ಆ ಅದಕ್ಕಾಗಿ ನಾ ಕೇಳ್ತಾ ಇದ್ದೀನಿ ಸರ, ಸ್ವಲ್ಪ ಸಂಕ್ಷಿಪ್ತವಾಗಿ ಅವ್ರ ಬಗ್ಗೆ.
ಹಾಂ, ಈಗ ಇನ್ನೊಂದು ಕ್ವಶನ್ ಇತ್ತು ನಮ್ಮ ಅಂಜುಮನ್ನಲ್ಲಿ.
ಹ್ಮ್
ನಾನು ಅಂಜುಮನ್ಗೆ ಅಟ್ಯಾಚ್ ಆದವನಲ್ಲ, ಸೋಷಿಯಲ್ ಫೀಲ್ಡ್ನಲ್ಲಿ ಇದ್ದವನು. ನನಗೆ ಹೋಗಿ ಅವರು ನೀವು ನಿಂದಿರಬೇಕು, ನಿಮ್ಮಿಂದ ನಾವು ಬರ್ಬೋದು, ನೀವು ಬರ್ಬೋದು ಅಂತ ಅವರು ನಮಗೆ ಭಾಳ ಫೋರ್ಸ್ ಮಾಡಿದ್ರು. ನನ್ನ ಇಂಟ್ರೆಸ್ಟ್ ಇದ್ದಿಲ್ಲ ಅಂಜುಮನ್ ಸೇವೆ ಮಾಡಲಿಕ್ಕೆ. ಆದರೂ ಮೂವತ್ತೊಂದು ಜನರಿಗೆ ಸೋಲಿಸಿ ಮೂವತ್ತ ಒಂದು ಜನರಿಗೆ ಇದರಲ್ಲಿ ಯಾವುದೋ ಸ್ಥಾನ ಇಲ್ಲ ಅಂತ ಈ ಹೊಸ ಬಾಡಿ ನಮ್ಮದು ಬಂದಿದೆ. ಈ ಹೊಸ ಬಾಡಿ ವಕ್ಫ್ದ ಬಗ್ಗೆ, ಮಸೂತಿ ಮಸೂತಿ ಬಗ್ಗೆ, ದೇವಸ್ಥಾನ ಬಗ್ಗೆ, ಯಾವುದೋ ವಕ್ಫ್ ಬಗ್ಗೆ ಏನೋ ಹಣ ಗಿಣ ಬಿಡುಗಡೆ ಮಾಡಬೇಕಂದ್ರೆ ನಾವು ಹೋಗಿ ಅಲ್ಲಿ ಫೈಟ್ ಮಾಡಿ ಕೊಡಿಸ್ತೀವಿ. ದಾಂಡೇಲಿಯಲ್ಲಿ ಹಲವಾರು ಮಸೂತಿಗಳಿಗೆ ನಾವು ಸಹಾಯ ಮಾಡಿದ್ದು ವಕ್ಫಿಲಿಂದ. ಬೋರ್ಡ್ ಇದೆ, ದೊಡ್ಡ ಬೋರ್ಡ್ ಇದೆ. ಅದರಲ್ಲಿ ನಮ್ಮದು ಸಹ ನಮ್ಮ ದಾಂಡೇಲಿ ಘನತೆ ಭಾಳ ಇದೆ. ಅದರಲ್ಲಿ ದೇಶಪಾಂಡೆ ಅವರು ಸಹ ನಮಗೆ ಸಖತ್ತು ಹೆಲ್ಪ್ ಮಾಡ್ತಾರೆ ಈ ಸಮಾಜ ಸೇವೆಗೆ. ಅವ್ರದ್ದು ಸಹಾಯ ನಮಗಿದೆ ಅಂತ ನಿಮ್ಮಲ್ಲಿ ಹೇಳಬಯಸುತ್ತೆ.
ಸರ್, ಒಂದು ಕ್ವಶನ್ ಉಳೀತು ಸರ, ನಿಮ್ದು ಫ್ಯಾಮಿಲಿ ಬಗ್ಗೆ.
ಫ್ಯಾಮಿಲಿ ವೈಸ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ನಿಮಗೆ ಹೇಳಬೇಕಾದ್ರೆ ನೈನ್ಟೀನ್ ಸೆವೆಂಟಿ ಐವತ್ತು ಐದು ವರ್ಷ ಆಯಿತು ನನ್ನ ಭಾಳ ನನ್ನ ಜ ನಮ್ಮ ಜೊತೆಗೆ ನನ್ನ ಸಂಗಾತಿ ಇದ್ದು. ಇದು ಒಂದು ದೇವ್ರ ಪುಣ್ಯ. ಈ ವಯಸ್ಸಿನಲ್ಲಿ ಅವರು ಇರಲಿದ್ದರೆ ನಾ ನಮ್ಮದು ಜೀವನ ಏನಾಗ್ತಿತ್ತು ನನಗೆ ಗೊತ್ತಿಲ್ಲ. ಅವ್ರದ್ದು ಮೇಯ್ನ್ ನಮಗೆ ಎಲ್ಲ ಸಹಾಯ ಇದೆ. ಮನೆಯಲ್ಲಿ ಹೋದರು ಸ್ವೀಟ್ಲಿಂದ ಮಾತಾಡ್ತಾರೆ, ಊಟ ಗೀಟ ಎಲ್ಲ ವ್ಯವಸ್ಥೆ ಮಾಡ್ತಾರೆ. She is good health. ಈಗೂ ಅವ್ರ ದೇವರು ಆಕೆಗೆ ಒಳ್ಳೇದಿರಲಿ, ಒಳ್ಳೆ ಹೆಲ್ತ್ ಇದೆ. ಅವರು ಎಲ್ಲ ಮನೆ ಕೆಲಸ ಮಾತಾ ಮತ್ತು ಅಡಿಗೆ ಗಿಡಿಗೆ ಮಾಡಿ ಜೊತೆ ಹೊರಗಿನ ಅಡಿಗೆ ಗಿಡಿಗೆ ಮಾಡಿ ತಿನ್ನಲಿಕ್ಕೆ ಹೋಗಲ್ಲ. ಯಾಕೆ ಐವತ್ತು ವರ್ಷದಿಂದ ಅವಳ ಕೈಲಿಂದ ನಾನು ತಿನ್ನಕತ್ತಿ, ಅದೇ ನಂದು ಈ ಹೆಲ್ತಿಗೆ ಕಾರಣ.
ಕಾರಣ. ಮತ್ತೆ ಸರ, ನಿಮ್ಗ ಈಗ ಮೊನ್ನೆ ನೀವು ಉಪವಾಸ ಸತ್ಯಾಗ್ರಹ ಕುಂತಿದ್ರಿ, ಹಾಗೆ ಕೆಲವೊಂದು ಕಾರ್ಯಕ್ರಮಗಳು ನಿಮ್ದು ನಡೀತಾನೆ ಇರತ್ತೆ ಸರ. ಆ ನೀವು ದಾಂಡೇಲಿಯ ಬಗ್ಗೆ ಮುಂದೆ ಏನ್ ಕನಸ್ಕೊಂಡಿರಿ? ಇಲ್ಲ ನಿಮ್ಮ ನಿಮ್ದೇ ಏನೋ ಒಂದು ಕನ್ಸಿದೆ ಸರ ಮುಂದೆ?
ದಾಂಡೇಲಿ ಫಸ್ಟ್ ನಾವು ದಾಂಡೇಲಿ ಮಾಡಬೇಕಾದ್ರೆ ಸುಮಾರು ಐವತ್ತು ವರ್ಷಗಳ ಹಿಂದೆ ನಾವು ನಮ್ಮದು ಕಮಿಟಿ ಇತ್ತು. ಇದು ಯಾರಿಗೂ ಗೊತ್ತಿಲ್ಲ. ಪೈ ಮಾಮಿತ್ತು, ಮಡಿವಾಳಿದ್ರು, ಪೈ ವಸ್ತ್ರದ ನಾನು ನಾವೊಂದು ಕಮಿಟಿ ಮಾಡಿ ಅದಕ್ಕೆ ಹೋರಾಡ್ತಾ ಬಂದಿದ್ದೆವು. ಅದಕ್ಕೆ ಅಂತಿದ್ದಿದ್ದಿಲ್ಲ. ಸೊ ನಂತರ ದಾಂಡೇಲಿ ತಾಲೂಕಾ ಮಾಡಲಿಕ್ಕೆ ಒಂದು ಗ್ರೂಪ್ ಯಂಗಸ್ಟರ್ ತಯಾರಾದರು. ಆ ಯಂಗಸ್ಟರ್ ಜೊತೆಗೆ ನಾನು ಹೊಂದಾಣಿಕೊಂಡು ಮಾಡಿ ದೊಡ್ಡ ಪ್ರಮಾಣದಲ್ಲಿ ಎಜುಕೇಷನ್ ಆಯಿತು. ದಾಂಡೇಲಿ ಬಂದಾಯಿತು ಜೀವನದಲ್ಲಿ. ದಾಂಡೇಲಿ ಯಾವಾಗಲೂ ಬಂದದೆ, ದಾಂಡೇಲಿ ಬಂದ್ ಮಾಡಾಯಿತು. ಆಮೇಲೆ ದೇಶಪಾಂಡೆ ಅವರು ಮತ್ತು ಸಿದ್ದರಾಮಯ್ಯ ಅವರ ಹೆಲ್ಪ್ನಿಂದ ಇದು ಆಗಲಾರದಂಥ ತಾಲೂಕು ತಾಲೂಕು ಆಯಿತು. ಇದು ಎಲ್ಲಿ ಯಾವುದೂ ದಿಕ್ಕಿಲ್ಲ ಇದಕ್ಕೆ. ಅಂಥ ಪರಿಸ್ಥಿತಿ ನಾವು ತಾಲೂಕು ಫೈಟ್ ಮಾಡಿ ತಾಲೂಕು ಆಯಿತು. ಹಾಗೂ ಆಮೇಲೆ ಸೋಷಿಯಲ್ ವರ್ಕ್ ಅಂತಿರಲ್ಲ, ಈ ಇಲ್ಲಿಗಲ್ ಥಿಂಗ್ಸ್ ನಮ್ಮ ಅದು ಈ ಮುನ್ಸಿಪಾಲ್ಟಿಲಿ ನಡೆಯುತ್ತೆ.
ಮುನ್ಸಿ ಇಂಥ ಮುನ್ಸಿಪಾಲ್ಟಿ ಇಲ್ಲಿಗಲ್ ಕೆಲಸ ಮಾಡುವಂಥ ಮುನ್ಸಿಪಾಲ್ಟಿ ಇಲ್ಲಿ ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲ. ಅವ್ರ ವಿರುದ್ಧವಾಗಿ ನಾನು ಭೂ ಕಡ್ತಲ್ಲಿ ಕುಂತೆ. ಅಲ್ಲಿ ಸುಮಾರು ಹನ್ನೊಂದು ಡಿಮಾಂಡ್ ಇಟ್ಟಿದ್ದೆ. ಹನ್ನೊಂದು ಡಿಮಾಂಡಲ್ಲಿ ಏಳು ಡಿಮಾಂಡ್ ಸಕ್ಸಸ್ ಆಗ್ಯಾವ. ಇನ್ನೂ ಮೂರು ಡಿಮಾಂಡ್ ಡಿ ಸಿ ಮತ್ತು ಸ್ಟೇಟ್ನಲ್ಲೇ ಇದ್ದಾವೆ. ಅವು ಮೋಸ್ಟ್ಲಿ ಕನ್ಸಿಡರ್ ಮಾಡ್ತೀನಂತ ನಮ್ಮ ಕಮಿಷನರು ಮತ್ತು ಡಿ ಸಿ ಮೇಡಮ್ ಅವರು ಹೇಳಿದ್ದಾರೆ. ಯಾವಾಗ ಕನ್ಸಿಡರ್ ನೋಡಬೇಕು. ಅದೇ ರೀತಿ ರೀತಿಯಿಂದ ಇಲ್ಲಿಗಲ್ ಎನ್ಕ್ರೋಚ್ಮೆಂಟ್ ಭಾಳ ಇದೆ. ಆ ಸ್ಟೇಟ್ ಇಂಪೋರ್ಮೆಂಟ್ ಹಿಂದ್ಗಡೆ ಪೂರ ಎನ್ಕ್ರೋಚ್ ಆಗಿದೆ. ಫಾರ್ಟಿ ಸೆವೆನ್ ಪ್ಲಾಟ್ಸ್ ಎನ್ಕ್ರೋಚ್ ಇದೆ. ಇವೆಲ್ಲ ನ್ಯಾಯ ಕೊಡಿಸ್ತೀನಿ ಅಂತ ನಿಮ್ಗೆ ಈ ಟಿ ವಿ ಮುಖಾಂತರ ವಿಶ್ವ ಆಶ್ವಾಸನೆ ಕೊಡ್ತೀನಿ.
ನಿಮ್ಮ ಕನಸು ಏನು ಸರ್?
ದಾಂಡೇಲಿ ಒಂದು ಬ್ಯೂಟಿ. ಈಗ ದಾಂಡೇಲಿ ಸ್ಮಾರ್ಟ್ ಸಿಟಿ ಇಲ್ಲ, ಕ್ಲೀನ್ನೆಸ್ ಇಲ್ಲ, ಹೆಲ್ತ್ ಇಲ್ಲ, ಸ್ಯಾನಿಟೇಷನ್ ಇಲ್ಲ, ಏನಿಲ್ಲ. ಆದರೆ ಯಾರೋ ಯಾರೋ ಹೊರಗಿಂದ ಬಂದ್ರೆ ಇದು ಯಾವುದು ರಿಸಾರ್ಟ್ ಇದೆ, ಅದು ಇದೆ, ವಿಸಿಟರ್ಸ್ ಭಾಳ ಬರ್ತಾರೆ ಅಂತ ಇದು ಹೇಳ್ತಾರೆ. ಅವ್ರು ಬರ್ತಾರೆ, ಹೋಗ್ತಾರೆ. ದಾಂಡೇಲಿಗೆ ಏನೂ ಇನ್ಕಮ್ ಇಲ್ಲ. ಅವರೇ ಊಟ ತೊಗೊಂಬಂದು ಅಲ್ಲಿ ಊಟ ಮಾಡಿ ಅಲ್ಲಿ ಏನೇನು ಮಾಡು ಅಲ್ಲೇ ಹೋಗ್ತಾರೆ ಜಂಗಲಿಂದ. ನಮ್ಗೆ ದಾಂಡೇಲಿ ಅದಕ್ಕೆ ಬೆನಿಫಿಟ್ ಇಲ್ಲ. ಈ ದಾಂಡೇಲಿಯಲ್ಲಿ ಇದ್ದಂಥ ನನ್ನ ಒಂದೇ ಕನಸು, ಆ ಜಾಗ ಖಾಲಿ ಬಿದ್ದಿದೆ, Ambewadi sorry D F A plus ploughed. ಆ ಪ್ಲೌಡ್ ಮತ್ತು ಡಿ ಎಫ್ ಎ ಅವ್ರು ಬಿಟ್ಟು ಹೋಗಿದ್ದಾರೆ. ಅವರಿಂದ ನಾವು ತೊಗೋಬೇಕು ವಾಪಸ್. ನಗರಸಭೆಯಲ್ಲಿ ಫಾರೆಸ್ಟಲ್ಲಿ ತೊಗೊಂಡು ಸಿದ್ದರಾಮಯ್ಯನವರು, ದೇಶಪಾಂಡೆ ಅವರು ಮತ್ತು ಲೇಬರ್ ಮಿನಿಸ್ಟರು ಮತ್ತು ಇಂಡಸ್ಟ್ರಿ ಮಿನಿಸ್ಟರು ನಾಲ್ಕು ಕೂಡಿ ಒಂದು ಈ ಶ್ರೀಮಂತರಿಗೆ ಒಂದು ಮೀಟಿಂಗ್ ಕರಿಬೇಕು. ಈ ಜಾಗ ಐತಿ, ನೀರಿದೆ, ಮೆನ್ ಪವರ್ ಇದೆ, ಎಲ್ಲ ಐತಿ, ತಗೋರಪ್ಪ ಅಂತ. ಸುಮಾರು ಒಂದೊಂದು ಸಾವಿರ ಜನದ ಒಂದು ಇಂಡಸ್ಟ್ರಿ, ಈ ಎರಡು ಇಂಡಸ್ಟ್ರಿ ಸ್ಟಾರ್ಟ್ ಆದರೆ ನಮ್ಮ ದಾಂಡೇಲಿ ಡೆವಲಪ್ ಆಗ್ತದೆ ಅಂತ ಹೇಳ್ತೀನಿ.
ಸರ್, ಇಷ್ಟೊತ್ತು ನೀವು ತಮ್ಮ ಜೀವನದ ಬಗ್ಗೆ ನಮಗೆ ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮಗೆ ಮಾತಾಡಿದ್ರಿ ಸರ, ಅದಕ್ಕಾಗಿ ಧನ್ಯವಾದಗಳು ಸರ. ನಿಮ್ಮ ನಿಮ್ಮ ಆಶೀರ್ವಾದ ಯಾವಾಗೂ ನಮ್ಮ ಮೇಲಿರಲಿ. ನಿಮ್ಮಿಂದ ಕಲಿಯೋದು ನಾವು ಬಹಳ ಇದೆ. ದೇವರು ನಿಮಗೆ ಇನ್ನೂ ಹೆಚ್ಚಿನ ಆಯುಷನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ, ಹೀಗೆ ಕೆಲಸ ಮಾಡುವ ಶಕ್ತಿಯನ್ನು ಕೊಡಲಿ ಅಂತ ಕೇಳ್ತಾ ನಮಸ್ಕಾರ ಸರ್, ಧನ್ಯವಾದಗಳು.
ಎಲ್ಲರದ್ದು ಸಹಕಾರ ಇರಲಿ. ಎಲ್ಲರ ಸಹಕಾರದಿಂದ ನಮ್ಮ ಇನ್ನೂ ಪ್ರಯತ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಎಲ್ಲರಿಗೂ ವಿಶ್ವಾಸ ಕೊಡ್ತೀನಿ. ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ.